ಸಾಕ್ಷೀಕರಿಸಿದಿರ ನಮ್ಮ ತಾಲೂಕಿನ ಮತ್ತು ಹಿಂದಿನ ಬಾರಿ ಬರೀ ಚಿಕ್ಕಬಳ್ಳಾಪುರ ತಾಲೂಕನ್ನು ಮಾತ್ರ ನಾವು ಆಯ್ಕೆ ಮಾಡ್ಕೊಂಡಿದ್ವಿ ಈಗ ಇಡೀ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಅಂದರೆ ಮಂಚನಬಲೆ ಸಾರಿ ಮಂಚೇನಹಳ್ಳಿ ತಾಲೂಕು ಹಾಗೂ ಚಿಕ್ಕಬಳ್ಳಾಪುರ ತಾಲೂಕಿನ ಏನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ ವಿಶೇಷವಾಗಿ ದಲಿತ ಸಮುದಾಯದಿಂದ ಬಂದಂಥವರು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂತಹ ಪ್ರತಿಭಾನ್ವಿತ ಹತ್ತನೇ ತರಗತಿ ಮತ್ತು ಪಿ ಯು ಸಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸ್ದಂಥವ್ರಿಗೆ ನಾವು ಹಿಂದಿನ ವರ್ಷ ಸಹ ಸ್ಕಾಲರ್ಶಿಪ್ನ ಕೊಟ್ಟಿದ್ವಿ ಅದರ ಮುಂದುವರೆದ ಭಾಗವಾಗಿ ಈ ವರ್ ಈ ಬಾರಿ ಎರಡನೇ ವರ್ಷ ಅದೇ ಕಾರ್ಯಕ್ರಮವನ್ನು ಜೂನ್ ಹದಿನೈದನೇ ತಾರೀಕು ಚಿಕ್ಕಬಳ್ಳಾಪುರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ವಿ ಅದನ್ನು ಎಲ್ಲ ಮಕ್ಕಳಿಗೆ ತಿಳಿಸೋದಕ್ಕೆ ಮಕ್ಕಳ ಪೋಷಕರಿಗೆ ಗೊತ್ತಾಗೋದಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಲುಪುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ಅದಕ್ಕೋಸ್ಕರ ಈ ದಿನದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಹತ್ತನೇ ತರಗತಿಯಲ್ಲಿ ಮತ್ತು ಪಿ ಯು ಸಿಯಲ್ಲಿ ಯಾವುದೇ ವಿಭಾಗ ಇರ್ಬೋದು ಕಲಾ ವಿಭಾಗ ವಿಜ್ಞಾನ ವಿಭಾಗ ಅಥವಾ ಕಾಮರ್ಸ್ ಇರ್ಬೋದು ಮತ್ತು ಹತ್ತನೇ ತರಗತಿ ಮಕ್ಕಳು ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಅಂಕಗಳನ್ನು ತೆಗೆದಿರುವ ಎಲ್ಲ ಮಕ್ಕಳಿಗೂ ಐದು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್ನ ಹಿಂದಿನ ವರ್ಷ ಕೊಟ್ಟ ಹಾಗೆಯೇ ಈ ವರ್ಷ ಸಹ ಕೊಡೋದಕ್ಕೆ ಡಿಸೈಡ್ ಮಾಡಿದ್ವಿ ಅದೇ ರೀತಿ ಈ ವರ್ಷ ಅದನ್ನು ಮಾಡ್ತಾಯಿದ್ದೀವಿ ಅದೇ ರೀತಿ ತೊಂಬತ್ತು ಪರ್ಸೆಂಟ್ಗಿಂತ ಯಾರು ಹೆಚ್ಚಿನ ಅಂಕಗಳನ್ನು ತೆಗೆದಿದ್ದಾರೆ ಅವರಿಗೆ ಇನ್ನೊಂದಷ್ಟು ಪ್ರೋತ್ಸಾಹ ಕೊಡೋ ರೀತಿ ಮತ್ತು ಇನ್ನೊಂದಷ್ಟು ಮಕ್ಕಳು ಅದೇ ಒಂದು ಸಾಧನೆಯನ್ನು ಮಾಡಲಿ ಅನ್ನೋದಕ್ಕೋಸ್ಕರ ಹತ್ತು ಸಾವಿರ ರೂಪಾಯಿಗಳನ್ನು ಅವರಿಗೆ ಕೊಡುವಂಥ ಕೆಲಸನ ಮಾಡ್ತಾಯಿದ್ದೀವಿ ಅದನ್ನು ಏನು ಈಗ ಅಪ್ಲಿಕೇಶನ್ಸು ನಿಮಗೆ ನಮ್ಮ ಟ್ರಸ್ಟ್ನಲ್ಲಿ ಹೋಗಿ ಟ್ರಸ್ಟ್ನ ಕಚೇರಿ ಎಲ್ಲಿದೆ ತಮ್ಗೆ ಗೊತ್ತಿದೆ ಎಲ್ಲ ಜನಗಳಿಗೆ ಗೊತ್ತಿದೆ ಬೇಕಾದರೆ ಅದನ್ನು ಸಹ ಕಚೇರಿಯ ವಿಳಾಸ ಕೊಡೋಣಂತೆ ಆ ಕಚೇರಿಗೆ ಬಂದು ಅಪ್ಲಿಕೇಶನ್ ತಗೊಂಡು ಅದರಲ್ಲಿ ಏನೇನು ದಾಖಲೆಗಳನ್ನು ಕೇಳಿರ್ತಾರೆ ಆ ದಾಖಲೆಗಳನ್ನೆಲ್ಲ ಮೂವತ್ತನೇ ತಾರೀಕು ಒಳಗಡೆ ಒದಗಿಸ್ಕೊಟ್ರೆ ಅದನ್ನು ನಾವು ಸ್ಕ್ರೂಟ್ನಿ ಮಾಡಿ ಯಾರು ಅರ್ಹ ಅಭ್ಯರ್ಥಿಗಳಿರ್ತಾರೆ ಅಂಥವ್ರಿಗೆ ಹದಿನೈದನೇ ತಾರೀಕು ಸ್ಕಾಲರ್ಶಿಪ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಇದು ಈ ಕಾರ್ಯಕ್ರಮದ ಪ್ರಮುಖ ಅಜೆಂಡಾ ಇದರ ಪರವಾಗಿ ಇನ್ನೇನಾದರೂ ತಾವು ಕ್ವಶನ್ ಕೇಳೋಣ ಕೇಳೋಂಗಿಲ್ಲ ಮಾರ್ಕ್ಸ್ ಕಾರ್ಡ್ ಕೊಡಬೇಕಾಗ್ತದೆ ಆಮೇಲೆ ಅವರ ರಿಜಿಸ್ಟರ್ ನಂಬರು ಹಾಲ್ ಟಿಕೆಟು ಅದೇನಿದೆಯೋ ನಮ್ಮ ಕ ಕೇಳ್ತಾರೆ ಅದ್ರ ಜೊತೆಗೆ ಜಾತಿ ಪ್ರಮಾಣ ಪತ್ರ ಕೊಡಬೇಕಾಗ್ತದೆ ಮತ್ತು ಚಿಕ್ಕಬಳ್ಳಾಪುರದ ನಿವಾಸಿಗಳಿಗೆ ಮಾತ್ರ ಅಂದರೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ನಿವಾಸಿಗಳಿಗೆ ಮಾತ್ರ ಮತ್ತೆ ಇನ್ನು ಬೇರೆ ದೇವನಹಳ್ಳಿ ಮಕ್ಕಳು ಬಂದು ಇಲ್ಲಿ ಓದಿರ್ತಾರೆ ಅಂಥವ್ರಿಗೆಲ್ಲ ಆಗಲ್ಲ ಸೊ ಚಿಕ್ಕಬಳ್ಳಾಪುರದಲ್ಲಿ ಇಂಥ ಇದ್ದಂಥ ಮಕ್ಕಳು ಅವರೆಲ್ಲಾದರೂ ಓದಿರಲಿ ಅವರು ಮಂಗಳೂರಲ್ಲಿ ಓದಿರಲಿ ಬೇರೆ ರಾಜ್ಯದಲ್ಲಿ ಓದಿರಲಿ ಆ ಚಿಕ್ಕಬಳ್ಳಾಪುರದ ನಿವಾಸಿಗಳೆಲ್ಲರಿಗೂ ಸಹ ಈ ಒಂದು ಸೌಲಭ್ಯ ಸಿಗುತ್ತೆ ಸರ್ ಎಲ್ಲ ಪ್ರೈವೇಟು ಗೌರ್ಮೆಂಟು ಎಲ್ಲ ಶಾಲೆಗಳಲ್ಲೂ ಏನೂ ಇದಿಲ್ಲ ಎಲ್ ಅವರು ಎಸ್ ಸಿ ಎಸ್ ಟಿ ಮಕ್ಕಳಾಗಿರಬೇಕು ಜೊತೆಗೆ ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸೇರಿ ಇಲ್ಲ ಅದನ್ನೇ ಹೇಳ್ತಾ ಇದ್ದೀನಿ ಎಲ್ಲ ಇಲ್ಲ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪ್ರೈವೇಟಲ್ಲಿ ಓದಿರಲಿ ಗೌರ್ಮೆಂಟಲ್ಲಿ ಓದಿರಲಿ ಎಲ್ಲ ಮಕ್ಕಳಿಗೂ ಈ ಸಲ ಕೊಡೋವಂಥ ಕೆಲಸ ಮಾಡಿ ಹೌದು ಹಿಂದಿನ ವರ್ಷ ಕೂಡ ಎಸ್ ಸಿ ಎಸ್ ಟಿಗೆ ಮಾತ್ರ ಮಾಡಿದ್ವಿ ಎಸ್ ಸಿ ಎಸ್ ಟಿಗೆ ಮಾತ್ರನಾ ಅಂತ ತುಂಬ ಜನ ಯಾವಾಗಲೂ ಕೇಳ್ತಿರ್ತಾರೆ ನಮ್ಮ ನಾವು ವರ್ಷ ಪೂರ್ತಿ ನೀವೆಲ್ಲರೂ ಗಮನಿಸಿ ನೀವೆಲ್ಲ ನನ್ನ ಸ್ನೇಹಿತರೇ ಇದ್ದೀರಾ ನೀವು ವರ್ಷ ಪೂರ್ತಿ ಗಮನಿಸ್ದಾಗೆ ನಮ್ಮ ಕೈಯಲ್ಲಾದಷ್ಟು ಎಲ್ಲರಿಗೂ ಮಾಡ್ತಾ ಇರ್ತೀವಿ ಜಾತಿ ಧರ್ಮ ಏನೂ ನೋಡ್ತೀರ ಮಾಡ್ತಾ ಇರ್ತೀವಿ ಬಟ್ ನಾನು ಇದಕ್ಕೆ ಮೊದಲು ಸಹ ಹೇಳಿದೀನಿ ನಾನು ಚಿಕ್ಕಂದಿನಿಂದ ನೋಡ್ಕೊಂಡು ಬಂದಿರೋದು ನಿಜಕ್ಕೂ ಹೇಳಬೇಕು ಅಂತಂದರೆ ಇಡೀ ನನ್ನ ಭಾರತ ದೇಶದಲ್ಲಿ ಅತ್ಯಂತ ತುಳಿತಕ್ಕೆ ವರ್ಗ ಒಳಗಾದ ವರ್ಗ ಯಾವುದಾದ್ರು ಇದ್ದರೆ ಅದು ದಲಿತ ವರ್ಗ ಆ ದಲಿತ ವರ್ಗಕ್ಕೆ ಒಂದಷ್ಟು ಆತ್ಮವಿಶ್ವಾಸ ತುಂಬುವಂಥ ಕೆಲಸ ಮಾಡಬೇಕಾಗಿದೆ ಅದಕ್ಕೋಸ್ಕರ ಈ ಕೆಲಸ ಮಾಡ್ತಾಯಿದ್ದೀವಿ ಬಿಟ್ಟರೆ ಬೇರೆ ಏನೇನು ಇದರದ್ದು ಒಂದೇ ಉದ್ದೇಶ ಇಲ್ಲ